ಅಮ್ಮ ಬಾ ಅಮ್ಮ. ಅಮ್ಮ ಅವ್ರ ಜೊತೆ ಆಟ ಬರ್ತಂತೆ. ಅಮ್ಮ ಯಾಕೆ ಅಂತ ಕೇಳು. ಅಮ್ಮ ಬಾ ಅಮ್ಮ.
ಪುಟ್ಟ,
ಬಾ ಅಮ್ಮ. ಬಾ ಅಮ್ಮ.
ಎಲ್ಲಿ? ಬಿಡಮ್ಮ, ಯಾರು ಹೇಳಿದ್ದು? ಆ ಮಾಧವಿನ ಯಮುನನ?
ಅಮ್ಮ ಅವ್ರು ಅಲ್ಲೇ ಹೇಳ್ತಾರೆ ಅಮ್ಮ. ಅಮ್ಮ ಅಲ್ಲೇ ಹೋಗಿ ಕೇಳು.
ಪುಟ್ಟ, ಇವಾಗ ಕೆಲ್ಸ ಐತೆ, ನಾಳೆ ಕೇಳ್ತೀನಿ ಸರಿನಾ?
ಬಾ.
ಪುಟ್ಟ ಬಿಡು. ಓ ಬಿಡಮ್ಮ, ಒಲೆ ಮೇಲೆ ಏನೋ ಇಟ್ಟಿದ್ದೀನಿ, ಆಮೇಲೆ ಬರ್ತೀನಿ ಬಿಡು.
ಬಾ ಅಮ್ಮ.
ಪುಟ್ಟಿ ಬಿಡು, ಆಮೇಲೆ ಬರ್ತೀನಿ ಅಂತ ಹೇಳ್ತಿಲ್ವಾ?
ಬಾ. ಲಯಾಕ ಬರ್ತಿದ್ದಾರೆ, ಅವಳೇನೋ ಚುಚ್ಚಿದ್ಲು ಅನ್ಸುತ್ತೆ. ಮೆಲ್ಲ ಜಾಗ ಖಾಲಿ ಮಾಡೋಣವಾ? ನನ್ಗೇನ್ ಭಯನಾ, ನಾನೇ ಅವಳನ್ನ ಬೈಕ್ ಕಳ್ಸಿದ್ದು. ಬಾಲ್ ತಗೊಂಡು ಮೋಳಿಗೆ ಎಷ್ಟಿದ್ದಾಳೆ.
ಯಾಕ್ರ ಇವಳನ್ನ ಯಾರು ಆಟಕ್ಕೆ ಸೇರ್ಸ್ಕೊಳ್ತಿಲ್ವಂತೆ? ಯಾರು ಬೈಯೋದು ಹೊಡಿಯೋದೆಲ್ಲ ಮಾಡೋದು?
ಲಯಾಕ ಅವಳು ಸರಿಯಾಗಿ ಆಟ ಆಡೋದೇ ಇಲ್ಲ, ರೋಡ್ ಮಧ್ಯದಲ್ಲಿ ಎಲ್ಲ ಓಡಾಡ್ತಿರ್ತಾಳೆ. ಗಾಡಿ ಸಿಕ್ಕಾಕೊಂಡ್ರೆ ಏನ್ ಗತಿ?
ಪಾಪ ಚಿಕ್ಕವಳಲ್ವಾ, ಇಷ್ಟೊಂದ್ ಜನ ಇದ್ದೀರಾ, ಒಬ್ರಿಗಾದ್ರೂ ನೋಡ್ಕೊಳಕ್ಕಾಗಲ್ವಾ?
ನಾವು ಆಟ ಆಡಕ್ ಬಂದಿರೋದು ಇವಳು ನೋಡ್ಕೊಳಕ್ ಅಲ್ಲ. ರಜಾ ಇರೋದೇ ಎರಡ್ ತಿಂಗಳು, ಇವಳು ನೋಡ್ಕೊಳ್ಳೋದು ಒಂದೇ, ಇವಳ ನೋಡ್ಕೊಳ್ಳೋದು ಒಂದೇ, ಆಟ ಆಡ್ತಾ ಇರೋದು ಒಂದೇ.
ಏನಂದ್ರೆ ನೀವು ಚಿಕ್ಕವರಿದ್ದಾಗ ನಾನೇ ನೋಡ್ಕೊಂಡಿದ್ದು, ಮರ್ತ್ಬಿಟ್ರಾ? ಹೋಗಿ ನಿಮ್ಮ ಅಮ್ಮಂದ್ರನ್ನ ಕೇಳಿ. ಬಂದು ಬಂದು ನಮ್ಮನೇಲಿ ನಿಮ್ಮನ್ನೆಲ್ಲ ಬಿಟ್ಬಿಟ್ಟು ಹೋಗ್ತಿದ್ರು. ಬರ್ತಾ ಬರ್ತಾ ನಮ್ಮನೆ ಪ್ಲೇ ಹೋಮ್ ಆಗಿತ್ತು. ನಾನು ಅವಾಗ ನಿಮ್ಗೆಲ್ಲ ಹಾಗೆ ಹೇಳಿದಿದ್ರೆ ನಿಮ್ಮನ್ನೆಲ್ಲ ಹಾಸ್ಟ್ಲಿಗೆ ಬಿಡ್ಬೇಕಿತ್ತು.
ಲಯಕ್ಕ ಇವಳು ಎಲ್ಲಾರ್ಗು ಹೊಡಿತಾಳೆ. ಅವತ್ತು ಕಲ್ ತಗೊಂಡು ನನ್ ತಲೆಗೆ ಹೊಡೆದಿಡ್ಲು, ಸಿಮೆಂಟ್ ತಗೊಂಡು ಎದ್ಲು ತಲೆ ಮೇಲೂ ಹಾಕ್ತಾಳೆ.
ಆಹಾ, ಕಂತೆ ತಕ್ ಬೊಂತೆ, ನೀನೇನ್ ಕಮ್ಮಿನಾ? ಜಲ್ಲಿಕಲ್ ಮೇಲಿಂದ ಜಾರ್ ಬಿದ್ದು ಕಾರಕ್ ಸಿಗಾಕೋತಿದ್ದೆ.
ಆಕ್ಷನ್.
ಫಸ್ಟು ನೀನ್ ತೀಟ ಕಮ್ಮಿ ಮಾಡು.
ಲಯಕ್ಕ ಇವಳನ್ನ ಇವನೇ ಬೈದಿದ್ದು. ನಾನ್ ಹಾಗೂ ಅಂದೆ, ಪಾಪ ಚಿಕ್ಕವಳು ಇರ್ಲಿ ಬಿಡು ಅಂತ. ಇವಳು ಹಾಗೆ ಮಾಡ್ತಾಳೆ, ಇವನು ಇವಳ ತರನೇ ಆಡ್ತಾನೆ. ತಗೊಂಡೋಗಿ ಬಾಲ್ನ ಮೋರಿಗೆ ಎಸೆದ್ಲು ಅಕ್ಕ.
ಹೌದೇನೆ? ಮೋರಿಲ್ ಬಾಲ್ ಹಚ್ತಿದ್ಯಾ? ತಂದ್ಕೊಡು ಹೋಗಿ.
ಹೂ.
ಅಯ್ಯಮ್ಮ, ಬಾಲ್ ಎಸ್ತಿದಲ್ಲ, ಬಿದ್ದಿದ್ದು.
ಏನು?
ಅಮ್ಮ, ಅವ್ರು ಸುಳ್ಳು ಹೇಳ್ತಿದ್ದಾರೆ, ನಂಬೋಣ ಅಮ್ಮ. ಅಮ್ಮ, ನಂಗೆ ಸಪೋರ್ಟ್ ಮಾಡ್ಬೇಕು, ಅವ್ರು ಸರಿ ಇಲ್ಲ.
ಏ ಪುಟ್ಟ, ಜಾಸ್ತಿ ಮಸ್ಕ ಹೊಡಿಬೇಡ. ಬಾಲ್ನ ತಗೊಂಡೋಗಿ ಯಾಕೆ ಮೋರಿಗೆ ಎಸ್ತಿದ್ದು?
ಅವ್ರು ಯಾಕೆ ಕೊಡ್ತಿದ್ರು ಕೇಳು.
ಯಾರು ಹೊಡೆದಿದ್ದು?
ಇವನು.
ಏನೋ ನಿನ್ನ ಹೆಸರು? ಯಾಕೆ ಅವಳಿಗೆ ಹೊಡಿಯೋದು ಬಡಿಯೋದು ಮಾಡೋದು ನೀನು? ಏನ್ ನಿನ್ನ ಹೆಸರು? ನಿನ್ನ ನೋಡಿದ್ರೇನೆ ಗೊತ್ತಾಗುತ್ತೆ.
ಇವನ್ ಬಗ್ಗೆ ಏನ್ ಗೊತ್ತಾಗುತ್ತಲ್ಲ ಯಾಕ? ಒಟ್ಟಾರೆ ನೀವೇ ಕುಟ್ಕೊಂಡ್ಬಿಟ್ಟಿದ್ರಿ. ನಿಮ್ ಮಕ್ಳು ಎಲ್ಲರಿಗೂ ಬ್ಯಾಟ್ ತಗೊಂಡು ಹೊಡ್ಯಕ್ ಬರ್ತಾರೆ.
ನನ್ಗೂ ಪೆನ್ನಿಗೆ ಹೊಡೆದ್ಲು, ಅದಕ್ಕೆ ಅವ್ನು ಹೊಡೆದಿದ್ದು.
ನೀವಾಗಿದ್ರೆ ಸುಮ್ಮನೆ ಇರ್ತಿದ್ರಾ?
ಅವಳು ನೀವು ಒಂದೇನಾ? ಪಾಪ ಕಣೋ, ಅವಳು ಇನ್ನು ಚಿಕ್ಕವಳು. ಅವಳು ಹೊಡೆದ್ರೆ ಅಬ್ಬಬ್ಬ ಅಂದ್ರೆ ಎಷ್ಟಾಗುತ್ತೆ ಹೇಳು?
ಆಗುತ್ತಾ ಅಂತ ಕೇಳ್ತಾ ಇದ್ದೀರಲ್ಲ ಅಕ್ಕ, ಇವಳಿಗೆ ನಮ್ಗಿಂತನೂ ಜಾಸ್ತಿ ಶಕ್ತಿ ಇದೆ. ಏನ್ ಲಯಕ್ಕ ಈಗಂದ್ರಿ? ಅವಳು ಉಗ್ರು ನೋಡಿ ಕಟ್ಟೆ ಮಾಡಿಲ್ಲ, ಎಲ್ರಿಗೂ ಚೂಡ್ತಾಳೆ.
ಹಾ, ನೀವು ಚಿಕ್ಕವರಿದ್ದಾಗ ಚಿವುಟೆ ಇಲ್ವಾ? ಮುತ್ ಕೊಡ್ತಿದ್ರಾ? ನೀವು ಏನೋ ಮಾಡಿರ್ತೀರ, ಅದಕ್ಕೆ ಇವಳು ಚಿವುಟಿರ್ತಾಳ.
ಲಯ ಅಕ್ಕ, ಇವಳು ಎಲ್ರ ಕಣ್ಗೆ ಮಣ್ಣೆಸಿತಾಳೆ. ಅದಕ್ಕೆ ನಂತರ ಆಮೇಲೆ ನಾವು ಲಗೋರಿ ಆಡೋವಾಗ ಬಾಲ್ ತಗೊಂಡು ಓಡಿ ಹೋಗ್ತಾಳೆ.
ಹೌದು ಲಯಕ್ಕ, ಒಟ್ಟಲ್ಲಿ ಆಡಕ್ಕೆ ಬಿಡಲ್ಲ. ಲಯಕ್ಕ, ಆಡಕ್ಕೆ ಬಿಡಲ್ಲ ಅವಳು.
ಅಯ್ಯೋ, ಇವಳ ವಯಸ್ಸಲ್ಲಿ ನೀವೇನ್ ತಂಟನೆ ಮಾಡಿಲ್ವಾ? ದೇವ್ರಗಳ ತರ ಇದ್ರ? ಒಬ್ಬೊಬ್ರದ್ದು ವಿಡಿಯೋ ಮಾಡಿಟ್ಟಿದೀನಿ, ತೋರಿಸ್ಲಾ?
ಅಕ್ಕ, ನಂದು ಇದ್ಯಾ? ಅಮ್ಮ ಹೇಳ್ತಿದ್ರು ನನ್ ಚಿಕ್ಕ ವಯಸ್ಸಲ್ಲಿ ತುಂಬಾ ಸೈಲೆಂಟ್ ಅಂತೆ, ಯಾವಾಗ್ಲೂ ಬರೀ ಫೋನಲ್ಲೇ ಇರ್ತಿದ್ನಂತೆ. ನನ್ನಷ್ಟು ಒಳ್ಳೆಯವರು ಯಾರು ಇರ್ಲಿಲ್ವಂತೆ ಅಕ್ಕ, ನಿಜಾನಾ? ಅಮ್ಮ, ರೆಕಾರ್ಡ್ ಇದ್ರೆ ತೋರ್ಸು.
ಓ, ಯಾವ ಆಂಗಲ್ ಇಂದ ಒಳ್ಳೆಯವಳು? ಇರೋರಲ್ಲಿ ನೀನೇ ಬಜಾರಿ ಬಾಯ್ ಪಡ್ಕಿ. ನಿನಗಿಂತ ನನ್ನ ಮಗಳೇ ಕೋಟಿ ಪಾಲ್ ಬೆಟರು.
ಆಹಾ, ಬೇಕಿತ್ತ ಇವಳ್ಗೆ ದೊಡ್ಡ ಸ್ಕೋಪ್ ತೋರ್ಸ ಕೊಡ್ಲು. ಅಕ್ಕ, ನಾಳೆಯಿಂದ ನಮ್ ಜೊತೆ ಆಟ ಆಡಕ್ ಬನ್ನಿ.
ಒಂದ್ ಪಿಟ ಅಂದ್ರೆ ನಿಮ್ಗಳಿಗಂತೂ ಮಾಡೋ ಕೆಲ್ಸ ಇಲ್ಲ, ನನಗೂ ಕೆಲ್ಸ ಇಲ್ವಾ?
ಅಮ್ಮ, ನಾನು ಜಾತ್ರೆ ಆಟ ಆಟ ಆಡಕ್ ಹೋಗ್ತೀನಿ.
ಬೇಡ ಪುಟ, ನಾಳೆ ನಾವಿಬ್ರೇ ಸೆಪ್ರೇಟ್ ಆಗಿ ಆಟ ಆಡೋಣ, ಓಕೆನಾ?
ಓ, ಓಕೆನಾ?
ಬಾ, ಇವಾಗ ಹೋಗೋಣ ಬಾ.
ಅಯ್ಯೋ ಕರ್ಮ ಕಾಂಡ, ಬಂದ್ರ ಆಟ ಆಡೋಣ.
ಅಮ್ಮ ಬಾಮ್ಮ, ಬಿಡು ಬಿಡು ಅಲ್ಲಿ.
ಬಿಡಮ್ಮ.
ಅಮ್ಮ ಬಾಮ್ಮ, ನೋಡಮ್ಮ ಅವರೆಲ್ಲ ಬೈತಾ ಇಲ್ಲಿ ನೋಡಮ್ಮ, ಅವರೆಲ್ಲ ಬೈತಾರೆ ಅನ್ಬೇಕು. Okay,
Yes, I can.
yes I can do ಅಂತ ಇಂಗ್ಲೀಷು.
ಹೋಗು, ಹೇಳ್ಕೊಂಬ, ಬಾ ಅಮ್ಮ ಬಾ ಅಮ್ಮ ಅಂತ.
ಆಟ ಬಾರ್ದಂತೆ,
ಇಲ್ಲಿ ನೋಡ್ಬಾರ್ದು, ಇಲ್ಲೇ ಇಲ್ಲೇ ನೋಡು. ಅವ್ರ ಜೊತೆ ನಾನು ಆಟ ಆಡ್ಬಾರ್ದು, ಇಲ್ಲೇ ನೋಡ್ತಾ ಇರೋ. ಆಕ್ಷನ್.
ಅವ್ರ ಜೊತೆ ಆಟ ಬಾರ್ದಂತೆ,
ಇರು ಇರು, ಆಕ್ಷನ್ ಮೇಲೆ ತಗೋಬೇಡ, ಎಡಿಟಿಂಗ್ ಮಾಡಕ್ಕಾಗಲ್ಲ. ಆಕ್ಷನ್.
ಅವ್ರ ಜೊತೆ ಆಟ ಬಾರ್ದಂತೆ.
ಈಗ ಮೋಹಿತಾ ಹೇಳು, ಅಮ್ಮ ಯಾಕೆ ಅಂತ ಕೇಳು, ಕೈಯೆಲ್ಲ.
ಅಮ್ಮ ಯಾಕೆ ಅಂತ ಕೇಳು.
ಹಾ ಅಷ್ಟೇ. ಇಲ್ಲಿ ನೋಡ್ತಾ ಇರು ಸ್ಟಾರ್ಟಿಂಗ್, ಇಲ್ಲಿ ನೋಡ್ತಾ ಇರು.
ಯಾಕೆ ಅಂತ ಕೇಳು.
ಆ ಕಡೆ ನೋಡು. ಅವರೆಲ್ಲರೂ ಹಿಂಗೆ ಅಲ್ಲಿಂದ ಅವರೆಲ್ಲರೂ ಹೇಳ್ತಾರಮ್ಮ.
ಅಮ್ಮ ಅವರೆಲ್ಲರೂ ಹೇಳ್ತಾರೆ ಅಮ್ಮ.
ಹಾ ಕರೆಕ್ಟ್.
ಅಮ್ಮ ಅವರೆಲ್ಲರೂ ಹೇಳ್ತಾರೆ ಅಮ್ಮ.
ಇಲ್ಲಿ ಇಲ್ಲಿ
ಪ್ರಾಕ್ಟೀಸ್ ಎಲ್ಲ ಮಾಡ್ತಾರೆ, ನಗು ಬರುತ್ತೆ.
ರೋಲಿಂಗ್ ರೋಲಿಂಗ್.
ಆಕ್ಷನ್ ಆಕ್ಷನ್.
ಅಮ್ಮ
ಅಲ್ಲ, ಅಲ್ಲೇ ಹೋಗಿ ಕೇಳು. ಆಕ್ಷನ್.
ಅಮ್ಮ ಅಲ್ಲೇ ಹೋಗಿ ಏನೋ ಚುಚ್ಚಿದಾಳೆ ಅನ್ಸುತ್ತೆ.
ಹಾ ಆ ಥರ. ಹಾ ಓಕೆನಾ ಕೃತನ್, ನೀನು ಹೋಗು. ಏನ್ ಗತಿ?
ಗಾಡಿ ಸಿಕ್ಕಾಕೊಂಡ್ರೆ ಏನ್ ಗತಿ?
ಹಾ ಆತ. ಹಾ ಮಾಡು ಮಾಡು.
ಲಯಾಕ ಇವಳು ಸರಿಯಾಗಿ ಆಟ ಆಡೋದೇ ಇಲ್ಲ, ರೋಡ್ ಮಧ್ಯದಲ್ಲಿ ಎಲ್ಲ ಓಡಾಡ್ತಿರ್ತಾಳೆ.
ಗಾಡಿ ಸಿಕ್ಕಾಕೊಂಡ್ರೆ ಏನ್ ಗತಿ?
ಗಾಡಿಗೆ
ಗಾಡಿಗೆ
ಗಾಡಿಗೆ ಸಿಕ್ಕಾಕೊಂಡ್ರೆ ಏನ್ ಗತಿ? ಜೋರಾಗಿ ಹೇಳು.
ಗಾಡಿಗೆ ಸಿಕ್ಕಾಕೊಂಡ್ರೆ ಏನ್ ಗತಿ?
ಹಾ ಓಕೆ. ಆಕ್ಷನ್.
ಲಯಾಕ ಇವಳು ಸರಿಯಾಗಿ ಆಟ ಆಡೋದೇ ಇಲ್ಲ ಅಂತಾಳೆ ರೋಡ್ ಮಧ್ಯದಲ್ಲಿ.
ಏ ಅವಳನ್ನೇ ನೋಡ್ತಾ ಇರ್ಬೇಡ ಕೃತನ್, ಹಿಂಗ್ ಅವ್ರನ್ನ ನೋಡ್ಬೇಕಲ್ವಾ? ನೀ
ಮ್ಯಾಮ್
ಲಯಾಕ ಇವಳು ಸರಿಯಾಗಿ ಆಟ
ಗಾಡಿಗೆ ಸಿಕ್ಕಾಕೊಂಡ್ರೆ, ಹಾ ಗಾಡಿಗೆ ಗಾಡಿಗೆ
ಅದು ಗತಿನ ಮ್ಯಾಮ್ ಕೂತ್ಕೋತೀನಿ
ಗಾಡಿ ಸಿಕ್ಕಾಕೊಂಡ್ರೆ ಗತಿ.
ಸಿಕ್ಕಾಕೊಂಡ್ರೆ ಬೇಡ.
ಕೂತ್ಕೋತೀನಿ. ಮ್ಯಾಮ್ ಅದು ಗತಿ ಏನು?
ಸರಿಯಾಗಿ ಆಟ
ಹಾ,
ಗತಿ ಏನು?
ಏನ್ ಗತಿ?
ಗತಿ ಏನು? ಏನ್ ಗತಿ?
ಏನ್ ಗತಿ? ಹಾ ಇಲ್ಲಿ ನೋಡ್ಬಿಟ್ಟು ಫಸ್ಟ್ ಅಲ್ಲಿ ನೋಡ್ತಾ ಇರಿ, ಆಮೇಲೆ ಅವನನ್ನ ನೋಡಿ ಮತ್ತೆ ವಾಪಸ್ ಇಲ್ಲಿ ನೋಡ್ಬೇಕು.
ರೋಲಿಂಗ್ ರೋಲಿಂಗ್.
ನಾವು ಆಟ ಆಡೋಕ್ ಬಂದಿರೋದು ಇವಳನ್ನ ನೋಡ್ಕೊಳಕ್ ಅಲ್ಲ.
ಈ ತರ ನಿಲ್ಬೇಕು ಹೋಗ್ಬಿಟ್ಟು. ಆಕ್ಷನ್.
ನಾವ್ ನೋ ಸರಿ, ನಾನು ಆಟ ಆಡಕ್ ನಾನು ಎರಡು ತಿಂಗಳು ರಜಾ ಇರೋದೇ ಎರಡ್ ತಿಂಗಳು.
ನಾವು ಆಟ ಆಡ. ಆಕ್ಷನ್.
ಇದ್ರಲ್ಲಿ ಇವಳನ್ನ ನೋಡ್ಕೊಳ್ಳೋದು ಅಲ್ದಿರ ಸರಿ ಇದ್ರಲ್ಲಿ
ಇವಳನ್ನ ನೋಡ್ಕೊಳ್ಳೋದು ಒಂದೇ,
ಇವಳನ್ನ ನೋಡ್ಕೊಳ್ಳೋದು ಒಂದೇ, ಇವಳನ್ನ
ನಾವ್ ಆಟ ಆಡದೆ ಇರೋದು ಒಂದು,
ಆಟ ಆಡದೆ ಇರೋದು ಒಂದೇ.
ಆಟ ಆಡ್ತಾ ಇರೋದು ಒಂದೇ.
ಹೇಳ್ಕೊ ಹೇಳ್ಕೊ.
ಇವಳನ್ನ ನೋಡ್ಕೊಳ್ಳೋದು ಒಂದೇ, ಆಟ ಆಡದೆ ಇರೋದು ಒಂದೇ.
ಹಾ
ಇರೋದೇ ರಜಾನೇ
ರಜಾ ಇರೋದು ಎರಡು ತಿಂಗಳು ಕಣೆ, ಕನ್ನಡನೇ ಬರಲ್ಲಪ್ಪ ಈ ಮಕ್ಳಿಗೆ.
ರಜಾ ಇರೋದೇ ಎರಡು ತಿಂಗಳು. ಇವಳನ್ನ ನೋಡ್ಕೊಳ್ಳೋದು ಒಂದೇ, ಆಟ ಆಡದೆ ಇರೋದು ಒಂದೇ.
ಹಾ ಜೋರಾಗಿ ಹೇಳು. ಆಕ್ಷನ್.
ರಜಾ ಇರೋದೇ ಎರಡ್ ತಿಂಗಳು. ಇವಳು ನೋಡ್ಕೊಳ್ಳ ನೋಡ್ಕೊಳ್ದೆ ಇರೋದ್
ನೋಡ್ಕೊಳ್ಳೋದು ಒಂದೇ. ಆಕ್ಷನ್.
ರಜಾ ಇರೋದೇ ಎರಡ್ ತಿಂಗಳು. ಇವಳು ನೋಡ್ಕೊಳ್ಳೋದು ಒಂದೇ, ನೋ ಆಟ ಆಡದೆ ಆಟ ಆಡದೆ ಇರೋದು ಒಂದೇ.
ಆಟ ಆಡದೆ ಇರೋದು ಒಂದೇ. ನಿಮ್ಮ ಮನ್ಸಲ್ಲಿ ಹೇಳಿದ್ರೆ ಈ ಜನ್ಮದಲ್ಲಿ ಬರಲ್ಲ ಅಂತ ಹೇಳಿದ್ದೀನಿ ನಾನು, ಆದ್ರೂ ಹೇಳ್ಕೊತಾ ಇದ್ದೆ ನನಗೇನು. ಆಕ್ಷನ್.
ರಜಾ ಇರೋದು ಎರಡ್ ತಿಂಗಳು.
ರೆಡಿ. ಆಕ್ಷನ್.
ರಜಾ ಇರೋದೇ ಎರಡ್ ತಿಂಗಳು. ಇವಳು ನೋಡ್ಕೊಂಡಿರ
ಏಯ್ ಬಾಯಿಲಿ ಹೋಯ್ತಾ, ಲುಕ್ ಎಲ್ಲೆಲ್ಲ ಹೋಗ್ತಿದೆ. ನೀನ್ ಹೇಳಲ್ವಾ ಡೈಲಾಗ್ ಪಕ್ಕದವನಿಗೆ ಕೊಡ್ಲಾ?
ರಜಾ ಇರೋದು
ಸರಿಯಾಗಿ ಹೇಳು ನನ್ಗೆ.
ಇರೋದೇ ಎರಡ್ ತಿಂಗಳು. ಇವಳು ನೋಡ್ಕೊಳ್ಳೋದು ಅಲ್ದಿರ ಆಟ ಆಡೋದು.
ಇವಳನ್ನ ನೋಡ್ಕೊಳ್ಳೋದು ಒಂದೇ.
ಸರ್ ಅಷ್ಟು ಮಾತ್ರ ತಗೊಳ್ಳಿ, ಒಂದ್ ಕೆಲಸ ಮಾಡಿ, ಅಷ್ಟು ಮಾತ್ರ ತಗೊಳ್ಳಿ. ಅವ್ರ ಕೆಪಾಸಿಟಿ ಎಷ್ಟಿದೆ ಅಷ್ಟೇ, ಬೆಳೆಸ್ಕೊಳ್ಳೋವರೆಗೂ ಕೊಡಬೇಡಿ ಡೈಲಾಗ್, ಅಷ್ಟು ಮಾತ್ರ ತಗೋ. ರಜೆ ಇರೋದು ಎರಡು ತಿಂಗಳು, ಅಷ್ಟು ಮಾತ್ರ ತಗೋ. ಆಕ್ಷನ್.
ರಜಾ ಇರೋದೇ
ಇರು ಇರು, ಆಕ್ಷನ್ ಬೇಡವಾ?
ಆಕ್ಷನ್.
ರಜಾ ಇರೋದೇ ಎರಡ್ ತಿಂಗಳು, ಇವಳು ನೋಡ್ಕೊಳ್ಳೋದು ಒಂದೇ.
ಬಂದು ಬಂದು ನಮ್ಮನೇಲಿ
ನಿಮ್ಮನ್ನೆಲ್ಲ ಕರ್ಕೊಂಬಂದು ನಮ್ಮನೇಲಿ ಬಿಟ್ಟು ಬಿಟ್ಟು ಹೋಗ್ತಿದ್ರು. ಆಕ್ಷನ್. ಇವ್ರನ್ನ ನೋಡ್ತಾ ಇರಿ. ಆಕ್ಷನ್. ಕೃತನ್ ಇವಾಗ ನೀವು. ಆಕ್ಷನ್. ಕೃತನ್ ಒಬ್ರಿಗೊಬ್ರು ಮುಖ ನೋಡ್ರೋ ಫಸ್ಟ್, ಅಲ್ಲಿ ನೋಡ್ತಾ ಇರಿ.
ನಮ್ಮ ಎಲ್ಲರೂ ಒಂದೇ ಕಡೆ.
ಹಾ, ರಿಯಾಕ್ಷನ್.
ಇವನು ಇವಳ ತರಾನೇ ಆಡ್ತಾಳೆ, ಆಡ್ತಾನೆ.
ಆಡ್ತಾನೆ ಕಣೆ. ರೆಡಿ. ಹುಡುಗ ಅಲ್ಲ ಅವನು. ಆಕ್ಷನ್.
ಅಮ್ಮ ಮಗು ಅವ್ರಲ್ಲಿ.
ಏನು ಏನು ಅಂದ್ಮೇಲೆ
ಏನು ಅಂದ್ಮೇಲೆ ಏನು ಅಂದ್ಮೇಲೆ ಏನು ಅಂತಾರೆ ಹೇಳಿ. ಓಕೆ ಓಕೆ ಓಕೆ. ಹಾ, ಆಕ್ಷನ್. ನೋಡ್ತಾ ಇರು ಮೋಹಿತಾ, ಮೋಹಿತಾ ನೋಡ್ತಾ ಇರು ಮೋಹಿತಾ, ಮೋಹಿತಾ ಸ್ಟಾರ್ಟಿಂಗ್ ಅಲ್ಲಿ ನೋಡು.
ಅಲ್ಲಿ ನೋಡ್,
ಜೋರಾಗಿ ಏನ್ ಬೇಕು ಅಮ್ಮ ಬಗ್ಗು ಅಂತ.
ಅಮ್ಮ ನೀನು ನಂಗೆ ಸಪೋರ್ಟ್,
ಹಂಗೆ ಬಗ್ ಅಲ್ಲ, ಇಲ್ಲಿಂದ ಇಲ್ಲಿಂದ ಅಮ್ಮ ನೀನು ನಂಗೆ ಸಪೋರ್ಟ್ ಮಾಡ್ಬೇಕು.
ಅಮ್ಮ ನೀನು ನಂಗೆ ಸಪೋರ್ಟ್,
ಅಲ್ಲಿ ತಿರುಗ್ಬಾರ್ದು, ತಿರುಗಿದ್ರೆ ಕ್ಯಾಮ್ರಾ ಕಾಣಲ್ಲ, ಇಲ್ಲಿಂದಾನೆ. ಅಮ್ಮ ನೀನ್ ನಂಗೆ ಸಪೋರ್ಟ್ ಮಾಡ್ಬೇಕು,
ಅಮ್ಮ ನೀನು ನಂಗೆ ಸಪೋರ್ಟ್ ಮಾಡ್ಬೇಕು.
ಅವ್ರು ಸರಿ ಇಲ್ಲ.
ಅದು ಸರಿ ಇಲ್ಲ.
ಹಾ, ಓಕೆ.
ಅಮ್ಮ ಅಮ್ಮ ನಾನು ನಿಂಗೆ
ಆಕ್ಷನ್. ಅಲ್ಲ, ನೀನ್ ನಂಗೆ ಸಪೋರ್ಟ್ ಮಾಡ್ಬೇಕು. ಆಕ್ಷನ್.
ಅಮ್ಮ
ಇರು ಇರು, ಆಕ್ಷನ್ ಬೇಡವಾ? ಆಕ್ಷನ್.
ಅಮ್ಮ ಅವನ್
ಅಲ್ಲ ಅಮ್ಮ ನೀನು ನಂಗೆ ಸಪೋರ್ಟ್ ಮಾಡ್ಬೇಕು.
ನೀನ್ ನಂಗೆ ಸ್ವಲ್ಪ
ಇರು ಇರು, ಆಕ್ಷನ್ ಹೇಳ್ತೀನಿ.
ಅಮ್ಮ
ಆಕ್ಷನ್.
ಅಮ್ಮ ನನ್
ನೀನು ನಂಗೆ ಸಪೋರ್ಟ್ ಮಾಡ್ಬೇಕು
ನೀನು ನಂಗೆ ಸಪೋರ್ಟ್ ಮಾಡ್ಬೇಕು
ಅಂತ ನೋಡ್ಕೊಂಡು ಹೇಳ್ಬೇಕು. ರೆಡಿ. ಅಮ್ಮ ನೋಡ್ಕೊಂಡು ಹೇಳ್ಬೇಕು, ಅಮ್ಮ ನೀನು ನಂಗೆ ಸಪೋರ್ಟ್ ಮಾಡ್ಬೇಕು. ಆಕ್ಷನ್.
ಯಾಕೆ ತಗೊಂಡೋಗಿ ಅನ್ನ ತಗೊಂಡೋಗಿ ಯಾಕೆ ಮೋರಿಗಿಸ್ತಿದ್ದು?
ಮುರುಗಿಸ್ತಿದ್ದು. ಹಾ ಸರಿ, ಈ ಕಡೆಯಿಂದ. ಆಕ್ಷನ್.
ಯಾರು ಹೊಡೆದಿದ್ದು?
ಇರು ಇರು ಇರು, ಫಸ್ಟ್ ಯಾರು ಹೊಡೆದಿದ್ದು ಕೇಳ್ತಾರೆ. ಅಲ್ಲ ನೀವು ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ. ನೀವು ಏನೋ ನಿನ್ನ ಹೆಸರು? ಇಲ್ಲಿ ಸಿಂಪಲ್ ಆಗಿ ನಿಮ್ಮ ಸೈಡ್ಗೆ ಇದು ಮಾಡಿ ಅಷ್ಟೇ.
ಹಾ, ಗೊತ್ತಾಯ್ತು.
ರೆಡಿ. ಏನೋ ನಿನ್ನ ಹೆಸರು? ಯಾಕೆ ಅವಳಿಗೆ ಹೊಡೆಯೋದು ಬಡಿಯೋದು? ಆಕ್ಷನ್.
ಇವನ್ ಬಗ್ಗೆ ಏನ್
ಅಲ್ಲ, ಅಕ್ಕಂದಿದೆ ಫಸ್ಟ್. ಆಕ್ಷನ್.
ಏನ್ ನಿನ್ ಹೆಸರು? ನೀನು ನೋಡಿದ್ರೇನೆ ಗೊತ್ತಾಗುತ್ತೆ.
ಇವನ್ ಬಗ್ಗೆ ಏನ್ ಏನ್ ಗೊತ್ತಾಗತ್ತೆ?
ಮ್ಯಾಮ್ ಅದು ಆ ಇವನ್ ಬಗ್ಗೆ ಅದೇ ಇವನ್ ಬಗ್ಗೆ
ಹಾ ಹಾ, ಪರವಾಗಿಲ್ಲ ಪರವಾಗಿಲ್ಲ. ಇವನ್ ಬಗ್ಗೆ ಏನ್ ಗೊತ್ತಾಗತ್ತಲ್ಲ ಯಾಕ? ಗೊತ್ತಾದ್ರೆ ನೀವ್ಯಾಕೆ
ಮ್ಯಾಮ್ ಅದ್ ಬೇಜಾರಿಂದ ಹೇಳ್ಬೇಕಾ?
ಅಲ್ಲ ಒಂಥರ ಕಿಂಡಲ್ ತರ ಇವನ್ ಬಗ್ಗೆ ಏನ್ ಗೊತ್ತಾಗುತ್ತಲ್ಲ ಯಾಕ? ಆಕ್ಷನ್.
ಏನ್ ನಿನ್ ಹೆಸರು? ನಿನ್ನ ನೋಡಿದ್ರೇನೆ ಗೊತ್ತಾಗುತ್ತೆ.
ನಿಂಗ್ ಗೊತ್ತಾಗುತ್ತಿಲ್ಲ ಯಾಕ?
ಇವನ್ ಬಗ್ಗೆ ಜೋರ ಹೇಳೋಕಾಗತ್ತಾನ ಯಾಕೆ?
ಇವನ್ ಬೇಕು
ಇವನ್ ಬಗ್ಗೆ ಏನ್ ಗೊತ್ತಾಗತ್ತಲ್ಲ ಯಾಕ? ಜೋರಾಗಿ ಹೇಳ್ಬೇಕು.
ಇವನ್ ಬಗ್ಗೆ ಏನ್ ಗೊತ್ತಾಗುತ್ತಲ್ಲ ಯಾಕ?
ಹಾ, ಆಕ್ಷನ್.
ಏನ್ ನಿನ್ ಹೆಸರು?
ಸುಮ್ನೆ ಇರ್ತಿದ್ರಾ?
ಇವಾಗಿದ್ರೆ ಹಾ, ಸುಮ್ಮನೆ ಇರ್ತೀರಾ?
ಸುಮ್ಮನೆ
ನನಗೂ ಬೆನ್ನಿಗೆ ಹೊಡಿದ್ಲು, ಅದಕ್ಕೆ ಇವನ್
ಹೊಡೆದಿದ್ದು.
ಅದಕ್ಕೆ ಇವನು.
ಆಕ್ಷನ್.
ನನಗೂ ಬೆನ್ನಿಗೆ ಹೊಡೆದ್ಲು, ಅದಕ್ಕೆ ಅವನು ಹೊಡೆದಿದ್ದು.
ನೀವಾಗಿ ನೀವಾಗಿದ್ರೆ
ನೀವಾಗಿದೆ
ನೀವಾಗಿದ್ರೆ ಸುಮ್ನೆ
ಹಾ ನೀವಾಗಿದ್ರೆ ಸುಮ್ಮನೆ ಇರ್ತೀರಾ?
ಸುಮ್ಮನೆ ಇರ್ತಿದ್ರ? ರೆಡಿ? ಯಾಕೆ? ಹಾ, ನೀನು ಕೃತನ್ ಸರಿಯಾಗಿ ನಿಂತ್ಕೋ. ಹ್ಞೂ ಅನ್ಬೇಕು.
ಹ್ಮ್
ರೆಡಿ, ಆಕ್ಷನ್.
ಫಸ್ಟ್ ನಾನು ಯಾರು
ಲಯ
ಆಕ್ಷನ್.
ಲಯ ಅಕ್ಕ, ಇವಳು ಎಲ್ರು ಕಣ್.
ಆಕ್ಷನ್.
ಲಯ ಅಕ್ಕ, ಇವಳು.
ಆಕ್ಷನ್.
ನನ್ನಷ್ಟು ಒಳ್ಳೆಯವರು ಯಾರು ಇರ್ಲಿಲ್ವಂತ ಅಕ್ಕ.
ನಿಜನಾ ಅಕ್ಕ? ನೀನು ಒಂದು ಲೈನು ಹೇಳ್ಬೇಡ.
ನನ್ನಷ್ಟು ಒಳ್ಳೆಯವರು ಯಾರು ಇರ್ಲಿಲ್ವಂತೆ.
ಯಾರು ಇರ್ಲಿಲ್ವಂತೆ. ನಿಜ.
ಇರ್ಲಿ.
ನನ್ನಷ್ಟು ಒಳ್ಳೆಯವಳು ಯಾರೂ ಇರ್ಲಿಲ್ವಂತೆ, ನಿಜನಾ ಅಕ್ಕ? ಹೋಯ್ತು ನೋಡು.
ಅಮ್ಮ ರೇಖಾ ಆದ್ರೆ ಅಮ್ಮ ರೇಖಾ ಆದ್ರೆ ತೋರ್ಸು, ರೇಖಾ ಇದ್ರೆ ತೋರ್ಸು.
ಸೋಂಬೇರಿ. ಹಾ, ರೆಕಾರ್ಡ್ ಇದ್ರೆ. ಹಾ, ಆಕ್ಷನ್.
ಅಂದ್ರೆ ನಿಮ್ಗಂತೂ ಮಾಡೋ ಕೆಲ್ಸ ಇಲ್ಲ, ಆಟ ಆಡ್ತೀರಾ. ನನಗ್ ಕೆಲ್ಸ ಇಲ್ವಾ?
ಅಮ್ಮ ನಾನು ಆಟಬೇಕು.
ಕರೆಕ್ಟ್.
ಇವತ್ ಬೇಡ, ನಾಳೆ ನಾವಿಬ್ರು ಸಪ್ರೇಟ್.
ಇವತ್ತು ಬೇಡ, ನಾಳೆ ನಾವಿಬ್ರು ಸಪ್ರೇಟಾಗಿ ಆಟ ಆಡೋಣ. ಸ್ವಲ್ಪ ಪುರ್ಸೋಡಿ.
ಇವತ್ತು ಬೇಡ, ನಾಳೆ ನಾವಿಬ್ರು ಸಪ್ರೇಟ್ ಆಗಿ ಆಟ ಆಡೋಣ. ಬಾ ಇವಾಗ,
ಓಕೆ ಅಮ್ಮ ಬಂತ
ಓಕೆ ಅಮ್ಮ,
ಬಾ ಇವಾಗ ಹೋಗೋಣ.
ಕರ್ಕೊಂಬನ್ನಿ. ಹಾ ಅಂತ ಹೋಗ್ತಾರೆ ನೀವು.
ಅಷ್ಟೇನಾ?
ಹಾ, ಅಷ್ಟೇ ಅಂತ ಹೋಗ್ತೀರಾ. ಲಾಸ್ಟ್ ನೀವೆಲ್ಲ ಅಯ್ಯೋ ಕರ್ಮ, ನಡಿ ನಡಿ, ಆಟ ಆಡೋಣ ಆಟ ಆಡೋಣ. ನೀನು ಅಯ್ಯೋ ಕರ್ಮ ಕಾಂಡ,
ಅಯ್ಯೋ ಕರ್ಮಕಾಂಡ, ಏ ಬನ್ರೆ ಆಟವನ್ನ
ಬನ್ರಿ ಆಟ ಆಡೋಣ ಅಂತ ಎಲ್ಲ ಆಟ ಆಡಕ್ ಆಟ ಆಡಕ್ ಹೋಗ್ಬೇಕು.
ಕಬಡ್ಡಿ ಕಬಡ್ಡಿ.
ಹಾ, ರೆಡಿ ರೆಡಿ ರೆಡಿ, ಸ್ಟಾರ್ಟಿಂಗಿಂದಾನೆ.
ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ ಶಂಭೋ ಶಂಕರ, ಓಂ ನಮೋ ನಾರಾಯಣಾಯ.
ಶಂಭೋ ಶಂಕರ, ಓಂ ನಮೋ ನಾರಾಯಣಾಯ.
ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ.